ಹಾಯ್ ಫ್ರೆಂಡ್ಸ್, ಫೈನಲಿ ನಾನು ಅಂಗಡಿ ಟೂರ್ನ ಮಾಡ್ತಾ ಇದ್ದೀನಿ. ನೋಡಿ, ಹೊರಗಡೆ ನಿಂತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಫ್ಯಾ ನನ್ನ ಶಾಪ್ ಹೆಸರು ಬಂದು L K fashion and boutique. ನೋಡಿ, ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡು ಕಡೆಯೂ ಬರ್ಸಿದ್ದೀನಿ ಹೊರಗಡೆ. ಇಲ್ಲಿ ಬಂದು ನೋಡಿ, ಕರೆಕ್ಟಾಗಿ ಬಂದರೆ ಹೊರಗಡೆ ಸ್ವಲ್ಪ ಎಂಟ್ರಿ ಬಿಸಿಲು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ನಿಮಗೆ ಬ್ಲರ್ರಾಗಿ ಕಾಣಿಸ್ತಾ ಇರ್ಬೋದು. ಬಟ್ ಇಲ್ಲಿ ನೋಡಿ, ಇದು ಎಂಟ್ರೆನ್ಸು. ನಾನು ಇಲ್ಲಿ ಎಂಟ್ರೆನ್ಸಲ್ಲಿ ಸ್ವಲ್ಪ ಡಿಸೈನ್ಸ್ನ ನಾನು ಡಿಸ್ಪ್ಲೇನ ಮಾಡಿದ್ದೀನಿ. ತುಂಬಾ ಶೇಡ್ ಆಗಿಬಿಡುತ್ತೆ ಫ್ರೆಂಡ್ಸ್, ಅಂದರೆ ಸೂರ್ಯ ಹುಟ್ಟೋ ಕಡೆ ಇದೆಯಲ್ವ ಅಂಗಡಿ, ಸುಮ್ ತುಂಬಾ ಶೇಡ್ಗಳಾಗ್ತಾ ಇದ್ದಾವೆ. ಹಂಗಾಗಿ ನಾನು ಸ್ವಲ್ಪ ನಾನು ಬರೀ ವೇಸ್ಟ್ ಬ್ಲೌಸ್ ಪೀಸಲ್ಲಿ ಮಾಡಿರೋಂಥವನ್ನ ಡಿಸ್ಪ್ಲೇನೆಲ್ಲ ಹಾಕಿದ್ದೀನಿ. ನಾನು ಈ ಥರ ಮೇನ್ ಡೋರ್ನ ಮಾಡಿಸ್ಕೊಂಡಿದ್ದೀನಿ ನನ್ನ ಶಾಪಿಗೆ ಬಂದ್ಬಿಟ್ಟು. ನನಗೆ ಇದು ಅವಶ್ಯಕತೆ ಇತ್ತು ಫ್ರೆಂಡ್ಸ್, ಹಂಗಾಗಿ ನಾನು ಈ ಥರ ಡೋರ್ನ ಮಾಡಿಸ್ಕೊಂಡಿದ್ದೀನಿ. ಇದು ನೋಡಿ ಮಂಜ ಮಂಜ ನಮ್ಮದು ಮೇನ್ ಎಂಟ್ರೆನ್ಸು.
ಮೇನ್ ಎಂಟ್ರೆನ್ಸು. ನಾನು ಈ ಥರ ಪಾರ್ಲರ್ಗೆಲ್ಲ ಡೋರ್ ಮಾಡಿಸ್ಕೋತಾರಲ್ಲ, ಈ ಥರ ನಾನು ಡೋರ್ ಮಾಡಿಸ್ಕೊಂಡಿದ್ದೀನಿ ಈ ಥರ. ಫಸ್ಟಿಗೆ ಮೇನ್ ಬಂದರೆ ಇಲ್ಲಿ ನೋಡಿ, ನನ್ನ ನಾನು ಫಸ್ಟ್ ಬಂದು ಮಾಡೋ ಅಂಥ ಕೆಲಸ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ದೇವರಿಗೆ ಪೂಜೆ ಮಾಡೋ ಅಂಥದ್ದು. ಇಲ್ಲಿ ಬಂದ್ಬಿಟ್ಟು ನೋಡಿ, ನಾನು ಇವತ್ತು ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ಅಂದರೆ ನನಗೆ ನಿಮ್ಮ ಅಂಗಡಿ ಟೂರ್ ಮಾಡಿ, ನಿಮ್ಮ ಅಂಗಡಿದು ಶಾಪ್ ತೋರಿಸಿ, ಯಾವ ಥರ ನೀವು ಇಟ್ಕೊಂಡಿದ್ದೀರಾ ಅಂತ ತೋರಿಸಿ ತೋರಿಸಿ ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾಯಿದ್ರು ಒಬ್ಬರು, ಅವರಿಗೋಸ್ಕರ ಈ ವಿಡಿಯೋ ಅಂತ ಹೇಳ್ಬೋದು. ನೋಡಿ, ಇದು ನನ್ನ ಟೇಬಲ್ ಕಟಿಂಗು ಅಲ್ಲ, ಕಟಿಂಗ್ ಟೇಬಲ್ಲು, ಸಾರಿ ಫ್ರೆಂಡ್ಸ್, ಇದು ನನ್ನ ಕಟಿಂಗ್ ಟೇಬಲ್ಲು. ನೋಡಿ ಫ್ರೆಂಡ್ಸ್, ಇದು ನನ್ನ ಕಟಿಂಗ್ ಟೇಬಲ್ಲು. ಇವಾಗ ನಾನು ಇವು ಕಟ್ ಮಾಡಬೇಕು, blouse piece, plain blouse piece ಕೊಟ್ಟಿದ್ದಾರೆ, ಅವನ್ನ ಕಟ್ ಮಾಡಬೇಕು. ಹಾಗಾಗಿ ನಾನು ಇವತ್ತು ಹೆಂಗೆ ನಾನು ನಾನು ಏನು ಇವತ್ತು ಏನು ಆರ್ಗನೈಸ್ ಮಾಡಿಲ್ಲ ಫ್ರೆಂಡ್ಸ್, ಅವ್ರು ಕೇಳಿದಾರಲ್ಲ ಅಂದ್ಬಿಟ್ಟು ಒಂದು ಟೂರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದರೆ ನನ್ನ ಈ ಟೇಬಲ್ ಬಗ್ಗೆ ನೀವು ಕೇಳಂಗಿದ್ರೆ ಇದು ಬಂದು ಲೆವೆನ್ ತೌಸಂಡ್ ಆಯಿತು ನನಗೆ. ಹಾಗೆ ಡೀಟೇಲ್ಸ್ನ ಕೊಡ್ಕೊಂಡು ಹೋಗ್ತೀನಿ. ನೋಡಿ, ಈ ಥರ ಇದೆ ನನ್ನ ಟೇಬಲ್ಲು. ಫುಲ್ಲು ಮೂರು ನಾನು ಡ್ರಾ ಮಾಡಿಸ್ಕೊಂಡಿದ್ದೀನಿ. ಆ ಡ್ರಾಗಳಲ್ಲಿ ನಾನು ಮುಂಚೆನೇ ಹೇಳಿರ್ತಾರೆ, ನಾನು ಯಾವುದನ್ನು ನಾನು ಆರ್ಗನೈಸ್ ಮಾಡಿಲ್ಲ ಫ್ರೆಂಡ್ಸ್. ನಾನು ಇಲ್ಲೊಂದು ಕೆಲವೊಂದು ಯಾರಾದ್ರು ಮೆಜರ್ಮೆಂಟ್ ಕೇಳಿದರೆ ಬರೆಯೋ ಥರ, ಮತ್ತು ಇಲ್ಲಿ ಕತ್ರಿಗಳು ನೋಡಿ, ಎಲ್ಲ ಸ್ವಲ್ಪ ಹಂಗೆ ಹಿಂಗೆ ಆಗಿಬಿಟ್ಟಿದೆ. ನಾನು ಮುಂಚೆನೇ ಹೇಳಿರೋ ಥರ ನಾನು ಇಲ್ಲಿ ಯಾವುದನ್ನು ಆರ್ಗನೈಸ್ ಮಾಡಿಲ್ಲ. ನೋಡಿ, ಹೀಗೆ ನೆಕ್ಸ್ಟಿಗೆ ಬಂದುಬಿಟ್ರೆ ಇಲ್ಲೊಂದು ಸೆಕ್ಷನ್ ಮಾಡ್ಕೊಂಡಿದ್ದೀನಿ, ಇಲ್ಲ ಥ್ರೆಡ್ ಸೆಕ್ಷನ್ನು. ನೋಡಿ, ಇಲ್ಲಿ ಸಿಲ್ಕ್ ದಾರಗಳು ಮತ್ತು ಕಾಟನ್ ದಾರ ಎಲ್ಲ ಇಟ್ಕೊಂಡಿದ್ದೀನಿ. ಕೆಲವೊಂದು ಈ ಥರ ಸೇಫ್ಟಿ ಬಟನ್ನು ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ನಾನು ಇನ್ನೊಂದು ಸಲ ನಾನು ಆರ್ಗನೈಸ್ ಮಾಡ್ತೀನಲ್ವ, ಆವಾಗಲೂ ಕೆಲವೊಂದು ಟೂರ್ ಮಾಡ್ತೀನಿ ನಾನು ನಿಮಗೆ. ಈಗ ನೆಕ್ಸ್ಟ್ ಲಾಸ್ಟ್ ಡ್ರಾನಲ್ಲಿ ನಾನು ಕೆಲವೊಂದು ಫಾಲ್ಸ್, ಇದರಲ್ಲೆಲ್ಲ ಮೆಟೀರಿಯಲ್ಗಳಿದ್ದಾವೆ, ದಾರಗಳು, ಲೇಸ್ಗಳು. ನೋಡಿ, ಇಲ್ಲೆಲ್ಲ ಲೇಸ್ ತೊಗೊಬಂದು ಇಟ್ಕೊಂಡಿದ್ದೀನಿ. ಕೆಲವೊಂದು ಫಾಲ್ಸ್ನು ಕೂಡ ನಾನು ಹೋಲ್ಸೇಲಲ್ಲೇ ತೊಗೊಬಂದು ಇಟ್ಕೊಂಡಿದ್ದೀನಿ.
ಹಾಗಾಗಿ ಇಲ್ಲಿ ನೋಡಿ, ನಾನು ನಾನು ಹೋಲ್ಸೇಲ್ ಅಂಗಡಿಗಳಲ್ಲಿ ನಾನು ಇದು ತೊಗೋತೀನಿ ತೊಗೋತೀನಲ್ಲ, ಅವ್ರನ್ನ ಕೇಳಿ ನಾನು ನಿಮಗೆ ಅವರು ಮಾಡಿ ಅಂತ ಅಂದರೆ ಖಂಡಿತವಾಗ್ಲೂ ವೀಡಿಯೋನ ನಾನು ಮಾಡ್ತೀನಿ. ಹಾಗಾಗಿ ಇಲ್ಲಿ ನೋಡಿ, ಮತ್ತು ನನಗೆ ಇವು ವರ್ಕಿಗೆ ಬೇಕಾಗಿರುವಂಥ ಮಿರರ್ಗಳು, ಪ್ಲಾಸ್ಟಿಕ್ ಮಿರರ್ಗಳು ಈ ಥರ ಎಲ್ಲ ಇಟ್ಕೊ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಾಲ್ ಚೈನ್, ಸ್ಟೋನ್ ಚೈನ್ ಈ ಥರ ಈ ಥರ ಇಲ್ಲಿ ಈ ಸೆಕ್ಷನಲ್ಲಿ ನಾನು ಇಟ್ಕೋತೀನಿ, ಮೂರು ಸೆಕ್ಷನಲ್ಲೂ. ಇಲ್ಲಿ ಬಂದರೆ ನನಗೆ ನೋಡಿ ಎಷ್ಟು ಸ್ಪೇಸ್ ಆಗಿದೆ ಗೊತ್ತಾ, ತುಂಬಾ ಸ್ಪೇಸಾಗಿ ಮಾ ಹಿಡಿಬೇಕು, ಬಟ್ಟೆಗಳು ತುಂಬಾ ಇರಬೇಕು ಅಂತ ಸ್ವಲ್ಪ ಸ್ಪೇಸಿಯಸ್ ಆಗಿ ನಾನು ಮಾಡಿಸ್ಕೊಂಡಿರುವಂಥದ್ದು. ನಿಮಗೆ ಬೆಳಕಿಗೆ ಯಾವ ಥರ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಕತ್ಲು ಕತ್ಲು ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಲ್ಲಿ ಅಷ್ಟು ಬೆಳಕಿಲ್ಲ. ಅಲ್ಲಿ ಸ್ವಲ್ಪ ಸ್ಟಿಚ್ ಮಾಡೋ ಬ್ಲೌಸ್ ಪೀಸ್ಗಳಿದ್ದಾವೆ, ಕೆಲವೊಂದು ನನ್ನ ಟ್ರೇಸಿಂಗ್ ಪೇಪರ್ಗಳು, ಮತ್ತು ನನ್ನ ರಿಂಗ್ಗಳು, ಅಂದರೆ ಫ್ರೇಮ್ಗಳು ಬರ್ತಾವಲ್ಲ ನನಗೆ ವರ್ಕ್ ಮಾಡೋಕ್ಕೆ, ಆ ಥರ ಫ್ರೇಮ್ಗಳು, ಕೆಲವೊಂದು ಇವು ಬಟ್ಟೆಗಳು ನಾನು ಕೆಲವೊಂದೆಲ್ಲನೂ ಇಲ್ಲಿ ಇಟ್ಕೊತೀನಿ ಫ್ರೆಂಡ್ಸ್. ನಾನೆಲ್ಲ ಅಷ್ಟೊಂದೇನೋ ಅಂಗಡಿಲೆಲ್ಲ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇದನ್ನು ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡಿದ್ದೀನಿ. ತುಂಬ ಬಟ್ಟೆನೇ ಹಿಡಿಯುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಈ ಥರ ಇಲ್ಲಿ ಹಿಂಗೆ ಮಾಡಿಸ್ಕೊಂಡಿದ್ದೀನಿ. ನಾನು ಮುಂಚೆನೇ ಹೇಳಿರೋ ಥರ ಯಾವುದೂ ನಾನು ಆರ್ಗನೈಸ್ ಮಾಡಿಲ್ಲ. ಮತ್ತು ಇಲ್ಲಿ ನೋಡಿ, ನೀವು ಎಂಟ್ರಿ ನೀವು ಎಂಟ್ರಿ ಕೊಟ್ಟಾಗ ನಮಗೆ ಇಲ್ಲಿ ಕಾಣುವಂಥದ್ದು ನನ್ನ ಅಂಗಡಿ ವೀವು ಈ ಥರ ಕಾಣಿಸುತ್ತೆ ನಂದು ಅಂಗಡಿ. ಇದು ನೋಡಿದ್ರಲ್ಲ, ಇದು ನನ್ನ ಟ್ರೈಪೋಡ್, ನನ್ನ ಎಲ್ಲ ವೀಡಿಯೋಸ್ ಮಾಡೋಕ್ಕೂ ನನಗೆ ಹೆಲ್ಪ್ ಮಾಡುವಂಥ ಟ್ರೈಪೋಡು. ಮತ್ತು ಅದೊಂದು ಸ್ವಲ್ಪ ಚೇರ್ ನನಗೆ ಬೇಕಿತ್ತು, ಇಲ್ಲೊಂದು ಸ್ವಲ್ಪ ಇನ್ನೂ ಕೆಲಸ ಇದೆ, ಅದನ್ನು ಮಾಡಿಸ್ಕೋಬಾವಾಗ ನನಗೆ ಸಪೋರ್ಟಿಗೆ ಮತ್ತೆ ಮನೆಗೆ ಹೋಗಿ ತರೋಕ್ಕಾಗಲ್ಲ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನನ್ನ ಸ್ಟಿಚಿಂಗ್ ಮಿಷನ್ ಮೋನಾ. ನೋಡಿ, ಇದು ನನ್ನ ಸ್ಟಿಚಿಂಗ್ ಮಿಷನ್ನು. ಹಾಂ ನೋಡಿ, ಇವಾಗ ನಾನು ಇಲ್ಲಿ ಅದೇ ಇದ್ರ ಅಳತೆಗೆ ಅದು ಪ್ಲೈನ್ ಬ್ಲೌಸ್ ಕಟ್ ಮಾಡಬೇಕು, ಹಂಗೆ ಎಲ್ಲ ಎತ್ತಿಟ್ಟಿದ್ದೀನಿ. ಇವೆಲ್ಲ ಹಂಗೆ ಹಿಂಗೆ ಇದ್ದಾವೆ. ಜಸ್ಟ್ ಇವಾಗ ಬಂದ್ಬಿಟ್ಟು ವಿಡಿಯೋ ಮಾಡಿ ಹಾಕ್ಬಿಡೋಣ ಅಂತ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನನ್ನ ವರ್ಕ್ ಮಿಷನ್, ರಾಲ್ಸಾನ್ ಅಂತ ವರ್ಕ್ ಮಿಷನ್. ಇದು ಸ್ವಲ್ಪ ಹಂಗೆ ಬ್ಲರ್ ಬ್ಲರ್ ಆಗ್ತಾಯಿದೆ ನೋಡಿ. ಇದು ನಾ ಇವಾಗ ನಾನು ಯಾವುದು ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಿಂದೆ ಹಾಕಿದ್ದೀನಿ, ತೋರಿಸ್ತೀನಿ ನಾನು. ಇದು ನನ್ನ ರಾಲ್ಸಾನ್ ಮಿಷನ್, ಓಕೆನಾ. ನೆಕ್ಸ್ಟ್ ಇಲ್ಲಿ ಬಂದರೆ ಫ್ರೆಂಡ್ಸ್, ಯಾರು ಏನು ಅಂದ್ಕೊಬಿಡಿ, ನಾನು ಮುಂಚೆನೇ ಹೇಳಿರೋ ಥರ ಸ್ವಲ್ಪ ಮೆಸ್ಸಿ ಆಗಿದೆ. ಅಂದರೆ ಈ ಇಲ್ಲಿ ಮಾತ್ರ ನಾನು ಸ್ವಲ್ಪ ಬಟ್ಟೆಗಳನ್ನ ಹಾಕೋತೀನಿ, ಇನ್ನೆಲ್ಲೂ ಅಷ್ಟು ನೋಡಿ ಇನ್ನೆಲ್ಲೂ ನೀಟಾಗಿ ಇಟ್ಕೊತೀನಿ, ಇಲ್ಲಿ ಮಾತ್ರ ಸ್ವಲ್ಪ ಬಟ್ಟೆ ಹಾಕ್ಕೊತೀನಿ. ಇದು ನನ್ನ ಓವರ್ಲಾಕ್ ಮಿಷನ್ನು ನೋಡಿ. ಇಲ್ಲಿ ನಾನು ಓವರ್ಲಾಕ್ ಮಿಷನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಟಿಚ್ ಮಾಡೋ ಬಟ್ಟೆಗಳು ಇದ್ದಾವೆ, ಐರನ್ ಬಾಕ್ಸ್ಗಳು, ಮತ್ತು ಕೆಲವೊಂದು ಸ್ಯಾರೀಸು ಎಲ್ಲನೂ ನಾನು ಇಲ್ಲೇ ಇಟ್ಟಿದ್ದೀನಿ. ಅದು ಜೋಡಿಸಿದ್ದೆ, ಬಟ್ ಹಂಗೆ ಸ್ಲೋಪಾಗಿ ಬಿದ್ದು ಜಾರಿ ಹೋಗ್ಬಿಟ್ಟಿದೆ ಈ ಥರ ನೋಡಿ. ಇದು ನನ್ನ ನೋಡಿ, ಇಲ್ಲಿ ನಾನು ಟ್ರಯಲ್ ನೋಡೋಕ್ಕೆ ಹಾಕ್ಸ್ಕೊಂಡಿರುವಂಥ ಸ್ಕ್ರೀನ್ ಗೊತ್ತಾಯ್ತಾ ಇದೆಯಾ? ಇದು ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಏನಾದರೂ ಆ ಸೈಡಿಂದ, ನಾನು ಹೊರಗಡೆ ಡೋರ್ ತೆಗ್ದಿದ್ದೀನಿ, ಆ ಸೈಡಿಂದ ಏನಾದರೂ ಕಾಣಿಸ್ತಾ ಇದೆಯಾ ನೋಡಿ. ಸ್ವಲ್ಪ ಜಾಸ್ತಿ ಥಿಕ್ನೆಸ್ ಇದೆ ಫ್ರೆಂಡ್ಸ್. ಸ್ಕ್ರೀನ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನಿದು ಯಾವುದೋ ಆನ್ಲೈನಲ್ಲೇನು ತರಿಸಿರ್ಲಿಲ್ಲ, ನಾನು ಇಲ್ಲೇ ಮಾಡಿದಂಥದ್ದು, ಅಂತ ಸಾರಿ ಇಲ್ಲೇ ನಮ್ಮ ಮನೆ ಹತ್ರ ಬಂದಾಗಲೇ ತೊಗೊಂಡಿದ್ದಂಥದ್ದು. ಫೈವ್ ಹಂಡ್ರೆಡ್ ಎರಡು ಸ್ಕ್ರೀನಿಗೆ ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ದೆ. ತುಂಬಾ ವರ್ತು ಅನಿಸುತ್ತೆ ಫ್ರೆಂಡ್ಸ್. ಯಾರು ಒಂದು ಸ್ಕ್ರೀನೇ ಫೈವ್ ಹಂಡ್ರೆಡು ಕೊಡ್ಬೋದು, ಮೋಸ್ಟ್ಲಿ ನಾನು ಎರಡು ಸ್ಕ್ರೀನ್ಗೂ ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ದೆ. ತುಂಬಾ ವರ್ತಾಯಿತು ನೋಡಿ. ನನ್ನ ಅಂಗಡಿ, ನನ್ನ ಹತ್ರ ಇರೋದು ಮೂರು ಮಿಷನ್, ಒಂದು ವರ್ಕ್ ಮಿಷನ್, ಒಂದು ಸ್ಟಿಚಿಂಗ್ ಮಿಷನ್, ಒಂದು ಓವರ್ಲಾಕ್ ಮಿಷನ್. ಸದ್ಯಕ್ಕೆ ನಾನು ಇವಾಗ ಜಿಗ್ಜಾಗನ್ನ ಹೊರಗಡೆ ಕೊಟ್ಟು ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಪ್ಲ್ಯಾನ್ ಇದೆ, ತೋ ಅಂದರೆ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇದೆ. ಖಂಡಿತವಾಗ್ಲೂ ತೊಗೊಂಡಾಗ ನಿಮ್ಮ ಹತ್ರ ಶೇರ್ನ ಮಾಡ್ಕೋತೀನಿ. ನನಗೆ ಇನ್ನೊಂದು ಮಿಷನ್ ಅವಶ್ಯಕತೆ ಇರೋದು ಒಂದು ಓ ಇದು ಜಿಗ್ಜಾಗ್ ಮಿಷನ್ ಒಂದು ಅವಶ್ಯಕತೆ ಇದೆ, ಖಂಡಿತವಾಗ್ಲೂ ತೊಗೋತೀನಿ. ನೆಕ್ಸ್ಟ್ ಈ ಕಡೆ ನೋಡಿ, ಸ್ಕ್ರೀನ್ ಈ ಥರ ಇದೆ ಡಿಸೈನು ನೋಡಿ, ಡಿಸೈ ಸ್ಕ್ರೀನ್ ಡಿಸೈನು ಈ ಥರ ಇದೆ ನೋಡಿ. ಟೋಟಲ್ ನನ್ನ ಅಂಗಡಿ ವ್ಯೂ. ಮತ್ತು ಅಲ್ಲಿ ಬ್ಲೌಸ್ಗಳು ಸ್ವಲ್ಪ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ಮತ್ತು ಫಾಲ್ಸ್ ಹಾಕೋದು ಸ್ಯಾರಿ ಇದೆ, ಹಾಕಬೇಕು. ಏನು ಗೊತ್ತಾ, ನಾನು ಆಲ್ಮೋಸ್ಟ್ ಯಾರೂ ತುಂಬಾ ವೆಯ್ಟ್ ಮಾಡಿಸಲ್ಲ ಬಟ್ಟೆಗಳನ್ನ, ಕೊಟ್ಬಿಡ್ತೀನಿ ಹಠ ಅವ್ರಿಗೆ ಹೇಳಿರೋ ಟೈಮಿಗೆಲ್ಲ. ಇಲ್ಲ ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಇಲ್ಲದೇ ಅವರ ಬ್ಲೌಸ್ಗಳನ್ನ ಅವರಿಗೆ ತಲುಪಿಸ್ತೀನಿ. ಹಾಗಾಗಿ ನಾನೇ ಸಾಮಾನ್ಯವಾಗಿ ಅವರು ನನ್ನ ಹತ್ರ ಬಂದು ಕೇಳೋಕ್ಕಿಂತ ನಾನೇ ಅವ್ರಿಗೆ ಕಾಲ್ ಮಾಡಿ ಆಗಿದೆ ಬಂದು ತೊಗೊಂಡೋಗಿ ಅಂತ ಹೇಳ್ಬಿಡ್ತೀನಿ. ಹಿಂಗಾಗಿ ನೋಡಿ ನನ್ನ ಅಂಗಡಿ ಟೂರ್ ಬಂದ್ಬಿಟ್ಟು ಇದು. ಮತ್ತು ಹೊರಗಡೆ ನೋಡಿ ವೀವು ಇಲ್ಲಿ ನೋಡಿ. ನನ್ನ ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಲ್ವ ನನ್ನ ಅಂಗಡಿ ಎಲ್ಲಿ ಬರುತ್ತೆ ಅಂತ. ನೋಡಿ ಇದು ಬಂದ್ಬಿಟ್ಟು ಜೇನುಕಲ್ ಆರ್ಚ್. ಇಲ್ಲಿ ನನ್ನ ಅಂಗಡಿ ಮುಂದೆ ಕೆಲವೊಂದು ಕಾರ್ಗಳು ನಿಂತಿದ್ದಾವೆ ನೋಡಿ. ಜೇನುಕಲ್ ಆರ್ಚ್ ಇದಾದರೆ ಇದೇ ನನ್ನ ಅಂಗಡಿ. ಇಲ್ಲಿ ನಾ ಕಾಣಿಸ್ತಾ ಇದೆಯಲ್ವಾ ಈ ರೋಡಲ್ಲಿ ನೀವು ಇಲ್ಲೊಂದು ಹಳ್ಳಿ ಮರ ಇದೆ ನೋಡಿ, ಈ ಪಾಯಿಂಟ್ನ ನೀವು ಇಟ್ಕೊಂಡ್ರೆ ನೀವು ಅರಸೀಕೆರೆ ಕಡೆಯಿಂದ ಬಂದರೆ ನಿಮಗೆ ಲೆಫ್ಟಿಗೆ ಸಿಗುತ್ತೆ. ಬಟ್ ನೀವು ಏನಾರ ಜೇನುಕಲ್ ಬೆಟ್ಟಕ್ಕೆ ಹೋಗಿ ಬರ್ತೀನಿ ಅಂದರೆ ನಿಮಗೆ ರೈಟಿಗೆ ಸಿಗುತ್ತೆ. ಇದು ಬಂದ್ಬಿಟ್ಟು ಹಾಸನ್ ಮೇಯ್ನ್ ರೋಡು ನೋಡಿ, ಹಾಸನ್ ಮೇಯ್ನ್ ರೋಡದ್ದು ಇಲ್ಲಿ ಕಾಣಿಸ್ತಾ ಇರೋದು ಹಾಸನ್ ಮೇಯ್ನ್ ರೋಡು. ಸ್ವಲ್ಪ ಒಂದು ಸ್ವಲ್ಪ ಅಂದರೆ ತುಂಬ ಮೇಯ್ನ್ ರೋಡಿಗಿಲ್ಲ, ನಂತು ಸ್ವಲ್ಪ ಒಳಗಿದೆ, ತುಂಬಾ ಒಳಗಲ್ಲ. ಹಂಗಾಗಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಜೇನುಕಲ್ ಬೆಟ್ಟ ಸಾರಿ ಜೇನುಕಲ್ ಆರ್ಚ್, ಆರ್ಚ್ ಪಕ್ಕನೇ ನನ್ನ ಅಂಗಡಿ ಬರುತ್ತೆ, L K fashions and boutique. Contact ಮಾಡೋರು ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಒತ್ತ ಒತ್ತಾಯದ ಮೇರೆಗೆ ನಾನಿವತ್ತು ವೀಡಿಯೋಸ್ನ ನಾನು ಇಲ್ಲಿ ಮಾಡಿದ್ದೀನಿ. ಇವತ್ತು ರ್ಯಾಂಡಮಾಗಿ ಹೆಂಗಿತ್ತಂಗೆ ಮಾಡಿದ್ದೀನಿ ಫ್ರೆಂಡ್ಸ್. ಅವರು ಕಮೆಂಟ್ ಹಾಕ್ತಾನೇ ಇದ್ದರು, ನಿಮ್ಮ ಶಾಪ್ದು ಟೂರ್ ಮಾಡಿ, ನಿಮ್ಮ ಶಾಪ್ ತೋರಿಸಿ, ನಿಮ್ಮ ಶಾಪ್ ತೋರಿಸಿ ಅಂತ. ಹಾಗಾಗಿ ನಾನು ಇವತ್ತು ಅವರಿಗೋಸ್ಕರನೇ ಅವರಿಗೋಸ್ಕರನೇ ಇವತ್ತು ನನ್ನ ಕೆಲಸ ಬಿಟ್ಟು ನಾನು ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನನ್ನ ಇದರಲ್ಲಿ ಏನು ಥ್ರೆಡ್ ವರ್ಕ್ ಮಿಷಿನ್, ರಾಲ್ಸಾನ್ ಮಿಷಿನ್ ಥ್ರೆಡ್ ವರ್ಕನ್ನ ನಾನು ಮಾಡಿ ಕೊಡ್ತೀನಿ, ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀನಿ. ನೀವು ಒಂದು ಮದುವೆ ಆರ್ಡ್ರ್ ಅಂತ ಕೊಟ್ಟರೆ ಅದು ವರ್ಕ್ ಆಗಿರಲಿ ಅಥವಾ ನಾನು ಮಾಡೋ ಥ್ರೆಡ್ ವರ್ಕ್ ಆಗಿರಲಿ, ನೀವು ನನ್ನ ಹತ್ರ ತಂದು ಕೊಟ್ಟರೆ ನಿಮಗೆ ನಾನು ನನ್ನ ಕಡೆಯಿಂದನೇ ನೀವು ಹೊರಗಡೆ ಮಾಡಿಸ್ಕೊ ಮಾಡಿಸ್ಬೇಕಾದ್ರೂ ಕೊಡ್ತೀನಿ ವರ್ಕ್ನ. ನೀವು ಯಾವ ಡಿಸೈನ್ ಅಂತ ನಂಗೊಂದು ಪಿಕ್ಚರ್ ಕೊಟ್ಟರೆ, ಅಂದರೆ ಒಂದು ನಿಮ್ಮ ಹತ್ರ ಇರುತ್ತಲ್ಲ ಫೋಟೋ, ಆ ಫೋಟೋ ಕೊಟ್ಟರೆ ನಾನು ನಿಮ್ಗೆ ಅದೇ ಥರ ಹೊರಗಡೆ ಮಾಡಿಸಿ ಕೊಡ್ತೀನಿ. ಮತ್ತು ಕುಚ್ಚಸ್ಗಳೆಲ್ಲ ಹಾಕ್ಸಿ ಕೊಡ್ತೀನಿ. ಮತ್ತು ನಾನು ಸ್ಟಿಚಿಂಗ್ ನೀವು ಯಾವ ಥರ ಫ್ಯಾಷನ್ ಸ್ಟಿಚಿಂಗ್ ಕೇಳಿದ್ರೂ ಕೂಡ ನಾನು ಮಾಡಿ ಕೊಡ್ತೀನಿ. ಇವಾಗ ನನ್ನ ಕಾಂಟ್ಯಾಕ್ಟ್ ನಂಬರ ಇವತ್ತು ನಾನು ನನ್ನ ಈ ಈ ವಿಡಿಯೋನಲ್ಲಿ ನಾನು ಡಿಸ್ಪ್ಲೇನ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಫೋನ್ ಮಾಡೋರು ಖಂಡಿತವಾಗ್ಲೂ ನನ್ನ ಫೋನ್ ಮಾಡಿಕೊಂಡು ನಮ್ಮ ಅರಸೀಕೆರೆ ಕಡೆ ನಿಯರ್ ಇರೋರು ಬರ್ಬೋದು. ಹಂಗಾಗಿ ಆಲ್ ರೀಸನಬಲ್ ಪ್ರೈಸ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್. ನಾನು ಸಿಂಪಲ್ ಡಿಸೈನ್ ಎಲ್ಲ ಫೋರ್ ಹಂಡ್ರೆಡಿಂದ. ನೀವು ಹೆವಿ ಆದರೆ ಸ್ವಲ್ಪ ಹೆವಿಗೆ ತಕ್ಕನಂಗೆ ರೇಟ್ ಇರುತ್ತೆ. ಕಡಿಮೆ ಅಂದರೆ ಇವಾಗ ಯಾವುದು ಸಿಂಪಲ್ ಆಗಿರುತ್ತೆ ಅದಕ್ಕೆ ಸ್ವಲ್ಪ ಕಡಿಮೆ ತೊಗೋಬೋದಲ್ವ ಫ್ರೆಂಡ್ಸ್. ನಾವು ಅದರಲ್ಲಿ ತುಂಬಾ ಕಷ್ಟಪಟ್ಟಿರ್ತೀವಿ. ಬನ್ನಿ, ನಾನು ಆಲ್ಮೋಸ್ಟ್ ಎಲ್ಲರಿಗೂ ಅದನ್ನೇ ಹೇಳೋದು, ಬನ್ನಿ ನಿಮಗೆ ರೀಸನ್ ರೀಸನಬಲ್ ಪ್ರೈಸಿಗೆ ಮಾಡಿಕೊಡ್ತೀವಿ. ಒಂದು ಬೋಟ್ ನೆಕ್ಕು ಬ್ಲೌಸು ಮತ್ತು ಒಂದು ನೆಟ್ ಕ್ಲಾತ್ ಬ್ಲೌಸು ನಿಮ್ಗೆ ಯಾವ ಥರ ಬೇಕಾದರೂ ನಾನು ಸ್ಟಿಚಿಂಗ್ನ ಮಾಡಿಕೊಡ್ತೀನಿ. ಇವತ್ತು ನನ್ನ ಅಂಗಡಿದು ಶಾಪ್ದು ಟೂ ಸಿಂಪಲಾಗಿ ಒಂದು ಟೂರ್ ಕೂಡ ಮಾಡಿದ್ದೀನಿ. ನಿಮಗೆ ಏನನ್ನಿಸ್ತು ಅನ್ನೋದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ ನೀವು, ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ಲೈಕ್ ಮಾಡಿ. ನೋಡಿ ನನ್ನ ಶಾಪ್ ಇಷ್ಟೇ. ಏನು ಗೊತ್ತಾ, ನನಗೆ ತುಂಬಾ ಹೈಟೆಕ್ಕಾಗಿ ಇಟ್ಕೋಬೇಕು, ಹೈಟೆಕ್ಕಾಗಿ ಇಟ್ಕೋಬೇಕು ಸರಿ ಹೌದು, ಆದರೆ ನನ್ನ ದುಡಿಮೇಲೆ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಕನಸು. ನಮ್ಮ ಹಸ್ಬೆಂಡ್ ಮಾಡಿಕೊಡ್ತಾರೆ, ಕೇಳಿದ್ರೆ ಏನು ಮಾಡಿಕೊಡಲ್ಲ ಅಂತ ಅಲ್ಲ, ಬಟ್ ಅವ್ರಿಗೆ ಯಾಕೆ ನಾವು ತೊಂದರೆ ಕೊಡಬೇಕು? ಈಗ ಅಂಗಡಿ ಎಲ್ಲ ಅವ್ರು ಮಾಡಿಕೊಟ್ಟಿದ್ದಾರಲ್ವ, ಅಂಗಡಿ ಎಲ್ಲ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ಇವಾಗ ನಾವು ಈ ಪರವಾಗಿಲ್ಲ, ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ನಮ್ಮ ಅಂಗಡಿನ ಆರ್ಗನೈಸ್ ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎಲ್ಪ್ ಮಾಡ್ತಾರೆ ಅವರು. ಹಾಂ, ಇದೆಲ್ಲ ಏನು ನಮ್ಮ ಇದೆಲ್ಲ ಮಾಡ್ಕೊಡೋಕ್ಕೆ ಅಂದರೆ ಇವಾಗ ಒಂದು ಮಳೆ ಮಳೆ ಹಾಕ್ಕೊಡ್ಬೇಕು, ಅದೆಲ್ಲ ಅವರೇ ಬಂದು ಹಾಕ್ಕೊಡೋದು, ನಾನು ಯಾರು ಹೊರಗಡೆಯವ್ರನ್ನ ಕರೆಯಲ್ಲ. ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಹಸ್ಬೆಂಡ್, ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಹಂಗಾಗಿ ಈ ಥರ ನಾನು ಅವಾಗಲೂ ಕೂಡ ನಾನು ಹೇಳ್ತಲ್ವ, ನನ್ನ ಅಂಗಡಿ ಆರ್ಗನೈಸ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಒಂದು ಸಲ ಅವಾಗ ಟೂರ್ ಮಾಡ್ತೀನಿ. ಅವಾಗ ತುಂಬಾ ಚೆನ್ನಾಗಿ ಅಂದರೆ ಎಲ್ಲ ಒಂದು ಸೆಟಪ್ ಮಾಡಿ ನಾನು ನಿಮಗೆ ಆ ಅಂಗಡಿನ ಟೂರ್ನ ಮಾಡ್ತೀನಿ. ಮತ್ತು ಇಲ್ಲೊಂದು ರ್ಯಾಕ್ ತರಿಸ್ಬೇಕು ನಾನು, ನಮ್ಮ ಅಣ್ಣನ ಹತ್ರ ಇದೆ, ರ್ಯಾಕ್ ತಂದ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಆ ರ್ಯಾಕ್ ತಂದಮೇಲೆ ಆ ಥರ ಬಟ್ಟೆ ಎಲ್ಲ ಅಲ್ಲ ಇಟ್ಟಿದ್ದೀನಲ್ಲ ಮೂಲೆಯಲ್ಲಿ, ಆ ಥರ ಎಲ್ಲ ಇರಲ್ಲ. ಆದಷ್ಟು ಆದಷ್ಟು ಇನ್ನೂ ಸ್ವಲ್ಪ ನೀಟಾಗಿ ಇಡಬೇಕು. ನನಗೆ ಅಷ್ಟೊಂದು ಹರಗ್ತಾ ಇದ್ರೆ ಅಷ್ಟು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್ ನನಗೆ. ಹಂಗಾಗಿ ನನಗೆ ಸ್ವಲ್ಪ ನೀಟ್ನೆಸ್ನ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಶಾಪಲ್ಲಿ.
ಗೊತ್ತಾ ಆಯ್ತಲ್ವಾ ನಿಮಗೆ? ಆದಷ್ಟು ಸ್ವಲ್ಪ ಸಿಂಪಲ್ಲಾಗಿ ನನ್ನ ಅಂಗಡಿ ಟೂರ್ನ ನಾನು ಮಾಡಿದ್ದೀನಿ. ನಾನು ಮುಂಚೆನೇ ಹೇಳಿರ್ತಾರ, ನಾನು ಯಾವುದೇನೇ ಆರ್ಗನೈಸ್ ಮಾಡಿಲ್ಲ, ಇರೋ ಥರನೇ ಮಾಡಿದ್ದೀನಿ. ನಿಮಗೆ ನಿಜವಾಗ್ಲೂ ಅವ್ರ ಹೆಸರು ಮರ್ತೋಯ್ತು. ನೀವು ನೋಡಿ ವೀಡಿಯೋನ, ಆದಷ್ಟು ನೀವು ನೋಡಿ ಕಮೆಂಟ್ ಮಾಡಿ ನನಗೆ ನಿಮ್ಗೆ ಏನು ಅನ್ನಿಸ್ತು ಅಂತ, ಆಯಿತಾ? ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹಂಗಾಗಿ ಈ ಥರ ಹಿಂಗಿಷ್ಟಿತ್ತು ನನ್ನ ಶಾಪ್ ವೀಡಿಯೋ. ಸ್ವಲ್ಪ ಶಾರ್ಟಾಗೇ ಇತ್ತು ಅಂದ್ಕೊಂಡಿದ್ದೀನಿ ವೀಡಿಯೋ. ಆದಷ್ಟು ನೀವು ಸಪೋರ್ಟ್ನ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ Suma all in one Kannada, ಓಕೆನಾ? ನೆಕ್ಸ್ಟ್ ಒಂದು ಹಿಂಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಆದಷ್ಟು ಮಾಡಿ. ಒಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನಾನು ಇವತ್ತು, ಡಿಸ್ಪ್ಲೇನಲ್ಲಿ ಬರುತ್ತೆ. ನಿಮ್ಗೆ ಯಾರಿಗಾರು ಹೊಲ್ಸ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ ಮಾಡ್ಬೋದು. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.